ನಮಸ್ಕಾರ ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ.
ಧ್ವನಿ ಕೇಳ್ತಾ ಇದೆ ಅಂತ ಭಾವಿಸ್ತೀವಿ. ಕೇಳಿಸ್ತಿಲ್ಲ ಅಂದ್ರೆ ಒಂದು ಕಮೆಂಟ್ ಮಾಡಿ, ಕೇಳಿಸ್ತಾ ಇದ್ರು ಒಂದು ಕಮೆಂಟ್ ಮಾಡಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲರ ನಮಸ್ಕಾರ ತಲುಪ್ತಾ ಇದೆ. ಬಹಳ ಸಂತೋಷ ಆಯ್ತು ಇಷ್ಟು ಬೇಗ ನೀವು ಎಲ್ಲರೂ ನೇರ ಪ್ರಸಾರಕ್ಕೆ ನಿಮ್ಮ ಬಿಡುವಿನ ಸಮಯವನ್ನ ಬಿಡುವು ಮಾಡಿಕೊಂಡು ನೋಡ್ತಿರೋದಕ್ಕೆ ಬಹಳ ಸಂತೋಷ ಆಯ್ತು. ಧ್ವನಿ ಕೇಳಿಸ್ತಾ ಇದೆ ಅಂತ ಅನ್ಸತ್ತೆ. ನಮಸ್ಕಾರ, ನಮಸ್ಕಾರ. ಕೇಳ್ತಾ ಇದೆ. ಸಂಧ್ಯಾ ಶ್ರೀನಾಥ್ ಅವರೇ, ತುಂಬಾ ಧನ್ಯವಾದಗಳು. ಧ್ವನಿ ಕೇಳಿಸ್ತಾ ಇದೆ ಅಂತ ಹೇಳಿದ್ರಿ. ಎಸ್, ಇವತ್ತಿನ ನೇರ ಪ್ರಸಾರ ಶುರು ಮಾಡೋಣ. ನೇರ ಪ್ರಸಾರದ ಉದ್ದೇಶ ಪೂರ್ತಿಯಾಗಿ ತಿಳಿಸಿಲ್ಲ. ನಾವು ಬೆಳಿಗ್ಗೆ ಒಂದು ಪೋಸ್ಟರ್ ಹಾಕಿದ್ವಿ. ಮುಖ್ಯ ಉದ್ದೇಶಗಳು ಈ ನೇರ ಪ್ರಸಾರದಲ್ಲಿದೆ. ಹಾಗಾಗಿ ದಯವಿಟ್ಟು ಪೂರ್ತಿ ಲೈವ್ ನೋಡಿ, ಇಲ್ಲಾಂದ್ರೆ ವಿಷಯ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಎರಡು ಮುಖ್ಯವಾದ ವಿಚಾರವನ್ನ ನಾವು ಇವತ್ತು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇವೆ. ಅದರಲ್ಲಿ ನಿನ್ನೆ ನವರಾತ್ರಿ ಥೀಮ್ ಪ್ರಯುಕ್ತ ಪೋಸ್ಟ್ ಹಾಕಿದ್ವಿ. ಸೊ ಅದರಲ್ಲಿ ಒಂದಷ್ಟು ಗೊಂದಲ ಇದೆ ಸದಸ್ಯರಲ್ಲಿ. ಆ ಗೊಂದಲವನ್ನ ನಾವು ನಿಮಗೆ ಕ್ಲಿಯರ್ ಮಾಡುವಂತ ಪ್ರಯತ್ನ ಈ ಲೈವಲ್ಲಿ ಮಾಡ್ತೀವಿ. ಬಹಳಷ್ಟು ಗೊಂದಲ ಇದೆ. ಕಮೆಂಟ್ಸ್ ಅಲ್ಲಿ ನೋಡಿದ್ವಿ, ವಾಟ್ಸಪ್ ಅಲ್ಲಿ ಕೇಳ್ತಾ ಇದ್ದೀರಾ. ಸೊ ಏನೇನು ಅರ್ಥ ಆಗಿಲ್ಲ ಅದರಲ್ಲಿ, ಅಥವಾ ಏನಾದರೂ ನೀವು ನಿಮ್ಮ ಸಜೆಷನ್ಸು, ಸೊ ಈ ಥರದ್ದೆಲ್ಲ ನಾವು ಕಮೆಂಟ್ಸ್ ಅಲ್ಲಿ ನೋಡಿದ್ವಿ. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಈ ನೇರ ಪ್ರಸಾರ ತಿಳಿಸ್ತೀವಿ. ಅದಕ್ಕೂ ಮುಂಚೆ ಇನ್ನೂ ಒಂದು ಬಹಳ ಮುಖ್ಯವಾದಂತ ವಿಚಾರವನ್ನ ನಿಮ್ಮ ಮುಂದೆ ನಾವು ಇಡಬೇಕು ಅಂತ ಈ ನೇರ ಪ್ರಸಾರಕ್ಕೆ ಬಂದಿರುವಂತದ್ದು. ನವರಾತ್ರಿ ಥೀಮ್ ಬಗ್ಗೆ ನಾವು ಮಾತಾಡ್ತೀವಿ. ಮೊದಲು ಬಹಳ ಮುಖ್ಯವಾದ ವಿಚಾರ ಒಂದು ಮುಗಿಸಿ ನಂತರ ನವರಾತ್ರಿ ಥೀಮ್ ಬಗ್ಗೆ ಚರ್ಚೆ ಮಾಡೋಣ. ಸೊ ಏನು ಆ ಮುಖ್ಯವಾದ ವಿಚಾರ ಅಂತ ಹೇಳಿ ರಾಧಾ ಶಾನ್ಭೋಗ್ ಅವರು ತಿಳಿಸ್ಕೊಡ್ತಾರೆ.
Thank you ಸತ್ಯ. ಎಲ್ಲರಿಗೂ ಶುಭ ಸಂಜೆ. ಎಲ್ಲರೂ ಪಾಪ ಬ್ಯುಸಿ ಇರ್ತೀರಾ ಅನ್ಸತ್ತೆ. ಎಲ್ಲರೂ ಅಡುಗೆ ಮಾಡ್ತಾ ಮನೆ ಕೆಲಸಗಳಲ್ಲಿ ಬ್ಯುಸಿ ಇರುವಂತಹ ಒಂದು ಸಮಯ ಇದು. ಆದರೂ ಕೂಡ ನಿಮ್ಮ ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಬಿಡುವನ್ನ ಮಾಡಿಕೊಂಡು ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇದ್ದೀರಾ. ಎಲ್ಲರಿಗೂ ಅನಂತ ಅನಂತ ಹೃನ್ಮನದ ಧನ್ಯವಾದಗಳನ್ನ ತಿಳಿಸ್ತಾ ದಯವಿಟ್ಟು ಪೂರ್ತಿ ಕಾರ್ಯಕ್ರಮವನ್ನ ನೋಡಿ ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಈಗ ಮೊದಲಿಗೆ ಸತ್ಯ ಅವರು ನಿಮ್ಗೆ ಆಮೇಲೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾರೆ ನಮ್ಮ ವೇದಿಕೆಯಲ್ಲಿರುವಂತಹ ಥೀಮ್ ಬಗ್ಗೆ. ಈಗ ಹಾಗಿದ್ರೆ ನಾವು ಒಂದು ವಿಶೇಷವಾದಂತಹ ಒಂದು ವಿಚಾರವನ್ನ ತಿಳ್ಕೊಳ್ಳುವಂತಹ ಸಮಯ ಏನಂದ್ರೆ, ನಮ್ಮ ಭಾರತ ದೇಶ ನಮ್ಗೆಲ್ಲ ಗೊತ್ತಿರೋ ಹಾಗೆ ಅದು ಕೇವಲ ಒಂದು ದೇಶ ಮಾತ್ರ ಅಲ್ಲ. ನಮ್ಮ ಭರತ ಭೂಮಿ ಅನ್ನೋದು ಬರೀ ದೇಶ ಮಾತ್ರ ಅಲ್ಲ, ಒಂದು ಅದ್ಭುತವಾದಂತಹ ಆಧ್ಯಾತ್ಮಿಕ ಪರಂಪರೆಯನ್ನ ಹೊಂದಿರುವಂತಹ ಒಂದು ಜೀವಂತ ನಾಡು ಹಾಗೂ ದೇವಾಲಯಗಳ ಗೂಡು ಅಂದ್ರೆ ತಪ್ಪಿಲ್ಲ. ಭಾರತವನ್ನ ನಾವು ಮಾತೃಭೂಮಿ ಅಂತ ಕರಿತೀವಿ, ಭರತ ಭೂಮಿ ಅಂತ ಕರಿತೀವಿ. ಹಾಗೆ ಕರೆದಾಗ ಅಲ್ಲಿ ಭೂಮಿ ಅನ್ನುವಂತಹ ಅರ್ಥ ಮಾತ್ರ ಬರೋದಿಲ್ಲ. ಅಲ್ಲಿ ನಮ್ಮ ದೇಶದಲ್ಲಿ ಇರುವಂತಹ ಧರ್ಮ, ಸತ್ಯ, ಜ್ಞಾನ, ಆಧ್ಯಾತ್ಮ, ಸಂಸ್ಕೃತಿ, ಪರಂಪರೆ ಈ ಎಲ್ಲದರ ಸಂಕೇತ ಆಗಿರುತ್ತೆ ಈ ಭರತ ಭೂಮಿ ಅಥವಾ ಮಾತೃಭೂಮಿ ಅನ್ನುವಂತಹ ಪದ. ಭಾರತವನ್ನ ಮುಕ್ಕೋಟಿ ದೇವರುಗಳ ನಾಡು, ದೇವತೆಗಳ ನಾಡು ಅಂತ ಕರಿತೀವಿ. ಯಾತಕ್ಕೋಸ್ಕರ ನಾವು ಈ ತರ ಕರಿತೀವಿ ಅಂತ ಅಂದಾಗ, ಪ್ರತಿಯೊಂದು ಅಣು ಅಣುವಿನಲ್ಲೂ ಕೂಡ ದೈವತ್ವವನ್ನ ಕಾಣುವಂತಹ ಏಕೈಕ ನಾಡು, ಏಕೈಕ ದೇಶ ಅಂದ್ರೆ ಅದು ನಮ್ಮ ಭಾರತ ದೇಶ. ಇಲ್ಲಿ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಪವಿತ್ರತೆಯನ್ನ ಕಾಣ್ತೀವಿ. ಬೀದಿ ಬೀದಿಯಿಂದ ಹಿಡಿದು, ಹಳ್ಳಿ ಹಳ್ಳಿಯಿಂದ ಹಿಡಿದು ಮಹಾನಗರಗಳವರೆಗೆ ನೀವು ಎಲ್ಲೇ ಹೋದ್ರೂ ಕೂಡ, ಯಾವುದೇ ಒಂದು ಜಾಗವನ್ನ ತಗೊಂಡ್ರು ಕೂಡ ನಿಮ್ಗಲ್ಲಿ ಒಂದಲ್ಲ ಒಂದು ದೇವಸ್ಥಾನ ಕಂಡೇ ಕಾಣುತ್ತೆ. ಅದು ನಮ್ಮ ಭರತ ಭೂಮಿಯ ವೈಶಿಷ್ಟ್ಯ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಪ್ರಕೃತಿಯ ಪ್ರತಿಯೊಂದು ಶಕ್ತಿಯಲ್ಲೂ ಕೂಡ ಪ್ರತಿಯೊಂದು ತತ್ವವನ್ನ ದೈವತ್ವವಾಗಿ ಕಂಡು ಆರಾಧಿಸುವಂತಹ ಸಂಸ್ಕೃತಿ, ಪರಂಪರೆ, ಇತಿಹಾಸವನ್ನ ಹೊಂದಿರುವಂತಹ ಏಕೈಕ ದೇಶ ಅದು ನಮ್ಮ ಭಾರತ ದೇಶ. ದೇವಾಲಯ ಅಂದ್ರೆ ಅಲ್ಲಿ ಪೂಜೆ ಮಾತ್ರ ನಡೆಯೋದಿಲ್ಲ, ಪೂಜೆ ಮಾಡುವಂತಹ ಒಂದು ಸ್ಥಳ ಮಾತ್ರ ಅಲ್ಲ, ಅದೊಂದು ಆಧ್ಯಾತ್ಮಿಕವಾದಂತಹ ವಿಶ್ವವಿದ್ಯಾನಿಲಯ ಅಂತ ನಾವು ಕರಿತೀವಿ ದೇವಸ್ಥಾನವನ್ನ. ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಆ ಊರಿನ ಸಂಸ್ಕೃತಿಯ ಜೀವನ ಚರಿತ್ರೆಯನ್ನ ತಿಳಿಸುವಂತಹ ಒಂದಲ್ಲ ಒಂದು ದೇವಸ್ಥಾನ ಇದ್ದೇ ಇರುತ್ತೆ. ಹಾಗಾದ್ರೆ ನಾವೀಗ ಯಾವ ದೇವಸ್ಥಾನದ ಬಗ್ಗೆ ಮಾತಾಡೋದಕ್ಕೆ ಹೊರಟಿದೀವಿ ಅಂದಾಗ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಸಪ್ತ ಮಾತೃಕೆಯರಲ್ಲಿ ಒಬ್ಬಳಾಗಿರುವಂತಹ, ವರಾಹಾವತಾರದ ಶಕ್ತಿಯ ಸ್ವರೂಪವಾಗಿರುವಂತಹ, ದುಷ್ಟ ಸಂಹಾರಿಣಿ ಮತ್ತು ಭಕ್ತರ ರಕ್ಷಕಿಯಾಗಿರುವಂತಹ ಶಕ್ತಿ ದೇವತೆ ಭಗವತಿ ವಾರಾಹಿ ದೇವಸ್ಥಾನದ ಬಗ್ಗೆ ನಾವಿವತ್ತು ನಿಮ್ಗೆ ತಿಳಿಸ್ಕೊಡೋದಕ್ಕೆ ಹೊರಟಿದ್ದೀವಿ. ಇದರಲ್ಲಿ ಒಂದು ಮುಖ್ಯವಾದ ವಿಚಾರ ಇದೆ. ಸುಮ್ಮನೆ ದೇವಸ್ಥಾನದ ವಿಚಾರ ಮಾತ್ರ ನಾವು ತಿಳಿಸ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಕೂಡ ತಾಳ್ಮೆಯಿಂದ ವೀಕ್ಷಿಸಬೇಕು. ಆಚಾರ್ಯ ತ್ರಯರಲ್ಲಿ ಮೊದಲಿಗರಾಗಿರುವಂತಹ ಶ್ರೀ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿರುವ ಶ್ರೀ ಕ್ಷೇತ್ರ ಶೃಂಗೇರಿಯ ಶಾರದಾ ಪೀಠದಿಂದ ಸುಮಾರು ಒಂದು 5 ರಿಂದ 6 ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಹೊನ್ನೆ ಅನ್ನುವಂಥ ಒಂದು ಗ್ರಾಮ ಇದೆ. ಅದು ಸ್ವತಃ ಧಾರ್ಮಿಕ ಪಾವಿತ್ರತೆಯನ್ನ ಮೊದಲಿನಿಂದಲೂ ಕೂಡ ಹೊತ್ತುಕೊಂಡಿರುವ, ರೂಢಿಸಿಕೊಂಡು ಬಂದಿರುವ ಏಕೈಕ ಗ್ರಾಮ ಅಂದ್ರೆ ತಪ್ಪಿಲ್ಲ. ಇದು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನಲ್ಲಿ ಇರುವಂತಹ ದೊಡ್ಡ ಹೊನ್ನೆ ಗ್ರಾಮ. ಈ ದೊಡ್ಡ ಹೊನ್ನೆ ಗ್ರಾಮದ ಮುಖ್ಯ ರಸ್ತೆಯಿಂದ, ಅಲ್ಲಿರುವಂತಹ ಒಂದು ಬಸ್ ಸ್ಟಾಪ್ ಇಂದ ಸುಮಾರು 1 ಕಿಲೋಮೀಟರ್ ಒಳಗಡೆ ನೀವು ಹೋದಾಗ ಈ ಒಂದು ಶ್ರೀ ಭಗವತಿ ವಾರಾಹಿ ದೇವಾಲಯ ನಮ್ಮ ಕಣ್ಣಿಗೆ ಕಾಣಿಸತ್ತೆ, ದೇವಿಯ ದರ್ಶನ ನಮಗಾಗತ್ತೆ. ಹಾಗಾದರೆ ಇದರ ವಿಶೇಷತೆ ಏನು ಅಂತ ಅಂದಾಗ, ನಮ್ಮ ಪರಂಪರೆಯಲ್ಲಿ ನಾವು ಮೊದಲಿಂದಲೂ ಕೂಡ ಶಕ್ತಿ ಇಲ್ಲದೆ ಯಾವ ಕೆಲಸವನ್ನು ಕೂಡ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ಶಾಸ್ತ್ರ, ಪುರಾಣ, ವೇದಗಳು ಒತ್ತಿ ಒತ್ತಿ ಸಾರಿ ಸಾರಿ ತಿಳಿಸ್ತಾ ಬಂದಿವೆ. ಶಿವಶಕ್ತಿಯ ಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತು ಅಂತ ನಾವು ಸೌಂದರ್ಯ ಲಹರಿ ಶುರುವಾಗೋದೇ ಶಕ್ತಿಯಿಂದ. ಆದ್ರಿಂದ ಈ ಶಾಕ್ತ್ಯ ಪರಂಪರೆ ಅಂತಾನೆ ಹೇಳಿದ್ರೆ ತಪ್ಪಿಲ್ಲ. ಭಾರತದಲ್ಲಿ ಮೊದಲಿನಿಂದಲೂ ಕೂಡ ಬಂದಿದೆ ಇದು. ಈಗ ಇದನ್ನ ನಾವು ಯಾವ ತರ ತಗೊಳ್ಳೋಣ ಅಂದ್ರೆ, ನಮ್ಮ ಸೃಷ್ಟಿ ಲಯಗಳಿಗೆ ಕಾರಣವಾಗಿ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿರುವಂತಹ ಬ್ರಹ್ಮ ವಿಷ್ಣು ಮಹೇಶ್ವರನನ್ನ ತಗೊಂಡಾಗ ಶಿವನ ಜೊತೆಯಲ್ಲಿ ಶಕ್ತಿ ಸ್ವರೂಪಿಣಿಯಾಗಿರುವಂತಹ ಪಾರ್ವತಿ ಇರಲೇಬೇಕು, ವಿಷ್ಣುವಿನ ಜೊತೆ ಲಕ್ಷ್ಮಿ ಇರಲೇಬೇಕು, ಇನ್ನು ಬ್ರಹ್ಮನ ಜೊತೆ ಸರಸ್ವತಿ ಇದ್ದೇ ಇರ್ತಾಳೆ. ಹಾಗೆ ಅಂದ್ರೆ ಬ್ರಾಹ್ಮೀ ಮಹೇಶ್ವರಿ ಚೈವ ಕುಮಾರಿ ವೈಷ್ಣವಿ ತಥಾ ವಾರಾಹಿ ಚ ತಥೇಂದ್ರಾಣಿ ಚಾಮುಂಡಾ ಸಪ್ತ ಮಾತರಃ ಅಂತ ಸಪ್ತ ಮಾತೃಕೆಗಳ ಶಕ್ತಿಯ ಬಗ್ಗೆ ನಾವು ಮಾತನಾಡೋದಕ್ಕೆ ಹೊರಟಾಗ, ಈಗ ಹೇಗೆ ಬ್ರಹ್ಮ ವಿಷ್ಣು ಮಹೇಶ್ವರರ ಜೊತೆಯಲ್ಲಿ ಒಂದು ಶಕ್ತಿ ಸ್ವರೂಪಿಣಿಯಾಗಿರುವಂತಹ ದೇವತೆ ಇದ್ದಾಳೋ, ಅದೇ ರೀತಿಯಾಗಿ ವಿಷ್ಣು ವರಾಹ ರೂಪವನ್ನ ತಳೆದಾಗ ಆ ವರಾಹ ಇದನ್ನಲ್ಲ, ಅವನ ಜೊತೆಗೆ ಇರುವಂತವಳೇ ಈ ಶಕ್ತಿ ಸ್ವರೂಪಿಣಿಯಾಗಿರುವಂತಹ ವಾರಾಹಿ. ಆದ್ರಿಂದ ಈ ವಾರಾಹಿ ದೇವಿಯನ್ನ ನಾವು ಪಂಚಮುಖಿ ಅನ್ನುವಂತಹ ಹೆಸರಿನಿಂದಲೂ ಕೂಡ ನಾವು ಕರೀತಾ ಬರ್ತಾ ಇದ್ದೀವಿ. ಈ ದೇವಿಗೆ ಎಲ್ಲಾ ದಿನಗಳು ಕೂಡ ಇಲ್ಲಿ ವಿಶೇಷವಾದಂತಹ ದಿನಾನೇ ಆಗಿರತ್ತೆ. ಇನ್ನು ಯಾಕೆ ಇದೊಂದು ಚಿಕ್ಕ ದೇವಾಲಯ, ನೀವು ಅಲ್ಲಿಗೆ ಒಂದಷ್ಟು ಜನ ನಮ್ಮ ವೇದಿಕೆನಲ್ಲಿ ಇದರ ಬಗ್ಗೆ ತಿಳ್ಕೊಂಡಿರೋರು ಇದ್ದಾರೆ, ಅಲ್ಲಿ ದರ್ಶನ ಕೂಡ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕೂಡ ಕಂಡುಕೊಂಡಿರುವಂತಹ ಸಾವಿರಾರು ಜನ ಇದ್ದಾರೆ, ನಮ್ಮ ವೇದಿಕೆಯಲ್ಲೂ ಕೂಡ ಇದ್ದಾರೆ ಅನ್ನುವಂಥ ನಂಬಿಕೆ ನನಗಿದೆ.
ಹೌದು,
ಆದ್ರಿಂದ ಇದರ ಒಂದು ಚಿಕ್ಕ ದೇವಾಲಯ ಇರಬಹುದು, ಆದ್ರೆ ಅದರ ಪವಾಡ ಮಹಿಮೆ ಏನು ಅಂತ ಅಂದಾಗ ಇದರ ಒಂದು ಇತಿಹಾಸವನ್ನ ನೋಡಿದಾಗ ನಾವು 150 ವರ್ಷಗಳ ಹಿಂದೆ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಮ್ಮ ಈ ಭಗವತಿ ಶ್ರೀ ವಾರಾಹಿ ಅಮ್ಮನವರು ಜೊತೆಯಲ್ಲಿ ಪಂಜುರ್ಲಿ ದೈವದ ಜೊತೆಯಲ್ಲಿ ಈ ಸ್ಥಳಕ್ಕೆ, ಈ ಒಂದು ಪುಣ್ಯ ಸ್ಥಳಕ್ಕೆ ಬಂದು ನೆಲೆಸಿದ್ರು ಅನ್ನುವಂಥ ಪ್ರತೀತಿ ಇದೆ. ತದನಂತರ ಅಲ್ಲಿರುವಂತಹ ಆ ಕುಟುಂಬದವರು ಮಾತ್ರ ಅಲ್ಲದೆ ಇಡೀ ಊರಿನ ಎಲ್ಲ ಜನತೆ ಕೂಡ ಆ ತಾಯಿಯ ಮೊರೆ ಹೋಗ್ತಾರೆ. ಅಂದಿನಿಂದ ಶ್ರೀ ವಾರಾಹಿ ಅಮ್ಮನವರು ಎಲ್ಲರಿಗೂ ಕೂಡ ಒಳಿತನ್ನೇ ಮಾಡ್ತಾ ಬರ್ತಾ ಇದ್ದಾರೆ. ಅದು ಎಲ್ಲರೂ ಕೂಡ ಅಲ್ಲಿರುವಂತಹ ಸುತ್ತಮುತ್ತಲಿನ ಜನರು ಹೇಳುವಂತಹ ಮಾತು, ನಾವು ಕಣ್ಣಾರೆ ಕಂಡಿರುವಂತಹ ಒಂದು ಸತ್ಯ. ಈ ತಾಯಿಗೆ ಇಲ್ಲಿ ದಿನನಿತ್ಯ ಪೂಜೆ ನೆರವೇರುತ್ತೆ, ಪಂಚಾಮೃತ ಅಭಿಷೇಕ ಆಗತ್ತೆ, ದಿನನಿತ್ಯದ ಸೇವೆ, ಹೋಮ ಹವನಗಳು ಎಲ್ಲ ಕೂಡ ನಡೆಯುತ್ತೆ. ಭಕ್ತಾದಿಗಳ ಹೇಳಿಕೆಯಿಂದ ದುರ್ಗಾ ಹೋಮ, ಚಂಡಿಕಾ ಹೋಮಗಳು ಕೂಡ ಇಲ್ಲಿ ನಿರಂತರವಾಗಿ ನಡೀತಾ ಇರತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಇಲ್ಲಿ ಒಂದು ವಿಶೇಷವಾದಂತಹ ಸೇವೆ ಕೂಡ ಇರತ್ತೆ. 1900 ಹೀಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಬಂದಿರುವಂತಹ ಈ ವಾರಾಹಿ ದೇವಿ ಹಾಗೂ ಪಂಜುರ್ಲಿ ದೈವ, ದೇವಿ ಮತ್ತು ದೈವ ಇಬ್ರು ಕೂಡ ಒಟ್ಟಿಗೆಯಾಗಿ ಬಂದು ಈ ಪುಣ್ಯ ಸ್ಥಳದಲ್ಲಿ ನೆಲೆಸಿದ್ದಾರೆ. 1993ರಲ್ಲಿ ಶ್ರೀ ವಾರಾಹಿ ಅಮ್ಮನವರ ವಿಗ್ರಹವನ್ನ ಈ ಪುಣ್ಯಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಕರ್ನಾಟಕದಲ್ಲಿ ನಿರ್ಮಿತ ಆಗಿರುವಂತಹ ಮೊದಲನೇ ವಾರಾಹಿ ದೇವಸ್ಥಾನ ಈ ದೊಡ್ಡ ಹೊನ್ನೆ ಗ್ರಾಮದಲ್ಲಿರುವಂತಹ ವಾರಾಹಿ ದೇವಸ್ಥಾನ. ಹಾಗೇನೆ ಭಾರತದಲ್ಲಿ ನಿರ್ಮಾಣಗೊಂಡಿರುವಂತಹ ಮೂರನೇ ಸ್ಥಾಪಿತವಾಗಿರುವಂತಹ ಮೂರನೇ ವಾರಾಹಿ ದೇವಸ್ಥಾನ ಈ ದೊಡ್ಡ ಹೊನ್ನೆ ವಾರಾಹಿ ದೇವಸ್ಥಾನ ಅನ್ನೋದು ನಮ್ಗೆ ತುಂಬಾ ಸಂತೋಷ ಹಾಗೂ ಹೆಮ್ಮೆ ತರುವಂತಹ ವಿಚಾರ ಆಗಿದೆ. ಇನ್ನು ಕಾಶಿಯಲ್ಲಿ ಒಂದಿದೆ, ತಂಜಾವೂರಿನಲ್ಲಿ ತಾಂಜೂರ್ ಅಂತ ಏನ್ ಕರಿತೀವಿ ಅಲ್ಲಿ ಒಂದಿದೆ ಆ ಸ್ಥಳದಲ್ಲಿ. ಅವೆರಡರ ನಂತರ ಸ್ಥಾಪಿತಗೊಂಡಿದ್ದೇ ದೊಡ್ಡ ಹೊನ್ನೆ ಗ್ರಾಮದಲ್ಲಿರುವಂತಹ ಈ ವಾರಾಹಿ ದೇವಸ್ಥಾನ. ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಅಂತಂದ್ರೆ ಎಲ್ಲ ಜಾತಿಯವರು ಧರ್ಮದವರು ಕೂಡ ಇಲ್ಲಿ ಬಂದು ಪವಾಡಗಳನ್ನ ನೋಡಿರುವಂತಹ ವಿಚಾರ, ಸತ್ಯವಾದ ವಿಚಾರ ಇದು. ಇಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲ. ದೇಶ ವಿದೇಶಗಳಿಂದ ಜನ ಬರ್ತಾರೆ, ಕಣ್ಣಾರೆ ನೋಡಿದೀವಿ. ದೊಡ್ಡ ದೊಡ್ಡ ರಾಜಕಾರಣಿಗಳಿರಬಹುದು, ಸಿನಿಮಾ ರಂಗದವರು ಇರಬಹುದು, ಎಲ್ಲಾ ಸೆಲೆಬ್ರಿಟಿಗಳು ಕೂಡ ದರ್ಶನ ತಗೊಂಡು ಅಲ್ಲಿ ತಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಂಡಿರುವಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತೀವಿ. ಸಾಕಷ್ಟು ಪವಾಡಗಳು ನಡೆದಿರುವಂತಹ ಒಂದು ಪುಣ್ಯಕ್ಷೇತ್ರ ಇದು ವಾರಾಹಿ ದೇವಸ್ಥಾನ.
ಉದಾಹರಣೆ.
ಇನ್ನು ಇಲ್ಲಿ ಏನೇನು ಯಾವ್ಯಾವ ಸಮಸ್ಯೆಗಳಿಗೆ ಈ ದೇವಿ ಪರಿಹಾರವನ್ನ ಕೊಡ್ತಾಳೆ ಅಂತ ಬಂದಾಗ ಮೊಟ್ಟ ಮೊದಲನೇದಾಗಿ ಭೂಮಿಯ ಸಮಸ್ಯೆ.
ಹೌದು.
ನಮ್ಗೆ ಭೂವರಾಹ ಅನ್ನುವಂಥದ್ದು ನಮ್ಗೆಲ್ಲ ಗೊತ್ತಿರುವಂತಹ ದೇವರು, ಜೊತೆಯಲ್ಲಿ ಈ ವಾರಾಹಿ ದೇವಿ ಬಂದಿದ್ದಾಳೆ. ಇದು ಇನ್ನೂ ಕೂಡ ಶಕ್ತಿ ಸ್ವರೂಪಿಣಿಯಾಗಿರುವ ದೇವತೆ. ಭೂಮಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ, ಅಥವಾ ಆಸ್ತಿ, ಮನೆ, ಒಡವೆ, ವಸ್ತ್ರ ಸಮಸ್ಯೆಗಳು, ವಿವಾಹ ಆಗದೇ ಇರೋರಿಗೆ ವಿವಾಹ ಆಗುವಂತಹ ಪರಿಹಾರ, ಸಂತಾನವಿಲ್ಲದವರಿಗೆ ಮಕ್ಕಳಾಗುವಂತಹ ಪರಿಹಾರ, ಇನ್ನು ಆರೋಗ್ಯ, ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ ಯಾವುದೇ ಸಮಸ್ಯೆಯನ್ನ ನೀವು ಕೊಂಡೊಯ್ದಾಗ ನಿಮಗೆ ಒಂದು ಪರಿಹಾರವನ್ನ ಕೊಟ್ಟು ಕಳುಹಿಸುವಂತಹ ಶಕ್ತಿ ಸ್ವರೂಪಿಣಿ ಈ ಭಗವತಿ ವಾರಾಹಿ ದೇವಿ.
ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ವಾರಾಹಿ ದೇವಿ ಮತ್ತು ಪಂಜುರ್ಲಿ ದೈವ ಬಂದಾಯಿತು. ಇಲ್ಲಿ 1993ರಲ್ಲಿ ಪ್ರತಿಷ್ಠಾಪನೆಯನ್ನ ಕೂಡ ಮಾಡಿ ಆಯಿತು. ಇದನ್ನ ಹೇಗೆ ಅಂತಂದ್ರೆ, ಹರಿಹರಪುರ ನಿಮ್ಗೆಲ್ಲ ಗೊತ್ತಿದೆ ಕ್ಷೇತ್ರ. ಹರಿಹರಪುರದಲ್ಲಿ ಆವಾಗ ಇದ್ದಂತಹ ಮಠಾಧೀಶ್ವರರು ಅವರೊಂದು ವಿಶೇಷವಾದಂತಹ ಯಂತ್ರವನ್ನ 48 ದಿನಗಳವರೆಗೆ ಪೂಜೆ ಮಾಡಿ ಶ್ರೀ ವಾರಾಹಿ ಅಮ್ಮನವರಿಗೆ ಚೈತನ್ಯವನ್ನ ತುಂಬಿ ಅಂದಿನಿಂದ ಶ್ರೀ ವಾರಾಹಿ ಅಮ್ಮನವರು ಮತ್ತು ಈ ವರಾಹ ಪಂಜುರ್ಲಿ ದೈವ ಇವರಿಬ್ಬರ ನಂಬಿ ಬಂದಂತಹ ಭಕ್ತರಿಗೆ ಯಾವತ್ತೂ ಕೂಡ ಹಾಗೆ ಕಳುಹಿಸಿಯೇ ಇಲ್ಲ ಈ ದೈವ ಮತ್ತು ದೇವಿ. ಇಂತಹ ಒಂದು ದೊಡ್ಡ ದೇವಸ್ಥಾನದ ಒಂದು ಚಿಕ್ಕ ದೇವಸ್ಥಾನ, ಇದರ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ 1993ರಲ್ಲಿ. ಈಗ ನಾವು ಯಾವ ವಿಷಯವನ್ನ ನಿಮ್ಮ ಮುಂದೆ ತರೋದಕ್ಕೆ ಹೋಗ್ತಾ ಇದೀವಿ ಅಂತಂದಾಗ, ಒಂದು ಸುಮಾರು 40 ವರ್ಷಗಳ ಹಿಂದಿನ ದೇವಸ್ಥಾನ ಇದು, ಕಟ್ಟಿ 40 ವರ್ಷ ಆಗಿದೆ.
ಹೌದು
ಈಗ ಅಲ್ಲಿ ಬರ್ತಾ ಇರುವಂತಹ ಭಕ್ತಾದಿಗಳ ಸಂಖ್ಯೆ ನೋಡಿದಾಗ, ಅಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಗಳು, ಸೇವೆಗಳು, ಹೋಮ ಹವನಗಳನ್ನ ನೋಡಿದಾಗ ಅಲ್ಲಿ ಈ ದೇವಸ್ಥಾನವನ್ನ ಪುನರ್ ನಿರ್ಮಾಣ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂಥ ವಿಚಾರ ಬಂದು, ಪ್ರಸ್ತುತ ಇದು 40 ವರ್ಷಗಳ ಹಿಂದಿನ ದೇವಸ್ಥಾನ ಆಗಿದ್ದು ಕಟ್ಟಡ ಹಳೆಯದಾಗಿದೆ, ಶಿಥಿಲಾವಸ್ಥೆಯಲ್ಲಿದೆ ಎನ್ನುವಂತಹ ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಈ ಪ್ರಯುಕ್ತ ಎಲ್ಲರ ಸಲಹೆ ಸಹಕಾರವನ್ನು ಪಡೆದು ಶೃಂಗೇರಿಯ ಶ್ರೀ ಶ್ರೀ ನಮ್ಮ ಜಗದ್ಗುರುಗಳಾಗಿರುವಂತಹ ವಿಧುಶೇಖರ ಭಾರತಿ ಸನ್ನಿಧಾನಂಗಳವರು ನಿಗದಿ ಮಾಡಿಕೊಟ್ಟಂತಹ ಒಂದು ಶುಭ ಮುಹೂರ್ತದಲ್ಲಿ, ಅಂದ್ರೆ ಕಳೆದ ವರ್ಷ 2024ರ ನವೆಂಬರ್ 18ರಂದು ಸೋಮವಾರದಂದು ಈ ದೇವಸ್ಥಾನದ ಕಟ್ಟಡದ ಕೆಲಸಗಳು ಆರಂಭ ಆಗಿದೆ. ಶ್ರೀ ವಾರಾಹಿ ದೇವಿಯ ಜೊತೆಗೆ ಶಕ್ತಿಯುತ ಪಂಜುರ್ಲಿ ದೈವದ ಸನ್ನಿಧಿಯನ್ನ ಕೂಡ ಇಲ್ಲಿ, ಸನ್ನಿಧಿಯ ನಿರ್ಮಾಣ ಕೂಡ ಇಲ್ಲಿ ಜೊತೆ ಜೊತೆಯಲ್ಲಿಯೇ ನಡ್ಕೊಂಡು ಬರ್ತಾ ಇದೆ. ಈ ದೇವಾಲಯ ಅನ್ನೋದು ನಾವು ಜೀರ್ಣೋದ್ಧಾರ ಅನ್ನುವಂಥ ವಿಚಾರ ತಗೊಂಡಾಗ ಅಥವಾ ಯಾವುದೇ ಒಂದು ಪವಿತ್ರ ಕ್ಷೇತ್ರವನ್ನ, ದೇವಾಲಯವನ್ನ ನಾವು ಪುನರ್ರಚನೆ ಮಾಡ್ತಾ ಇದೀವಿ, ನಿರ್ಮಾಣ ಮಾಡ್ತಾ ಇದೀವಿ ಅಂತ ತಗೊಂಡಾಗ ಕೇವಲ ಒಂದು ಕಟ್ಟಡವನ್ನ ಮಾತ್ರ ನಾವಿಲ್ಲಿ ನಿರ್ಮಾಣ ಮಾಡ್ತಾ ಇಲ್ಲ, ಬದಲಾಗಿ ಅದೆಷ್ಟೋ ಭಕ್ತರ ನಂಬಿಕೆ ಮತ್ತು ಜೀವನದ ಒಂದು ಭಾಗವಾಗಿರುವಂತಹ ಸ್ಥಳವನ್ನ ನಾವು ನಿರ್ಮಾಣ ಮಾಡ್ತಾ ಇರ್ತೀವಿ. ಜೀರ್ಣೋದ್ಧಾರ ಅಂತಂದ್ರೆ ಅದು ನಮ್ಮ ಇತಿಹಾಸದ ಪುನರ್ನಿರ್ಮಾಣ, ನಮ್ಮ ಪಾರಂಪರಿಕ ನಂಬಿಕೆಗಳ ಪುನರುಜ್ಜೀವನ ಅಂದ್ರೆ ತಪ್ಪಿಲ್ಲ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿಯನ್ನ ಹಸ್ತಾಂತರಿಸುವಂತಹ ಒಂದು ದೊಡ್ಡ ಹೊಣೆ ಮತ್ತು ಜವಾಬ್ದಾರಿ ನಮ್ಮ ಮೇಲಿರತ್ತೆ. ಈಗ ಈ ಒಂದು ಪವಿತ್ರ ಕಾರ್ಯ ನಡೀತಾ ಇದೆ, ಜೀರ್ಣೋದ್ಧಾರದ ಕಾರ್ಯ. ಇದರಲ್ಲಿ ನಾವೆಲ್ಲರೂ ಕೂಡ ಕೈಗೂಡಿಸಬೇಕು, ಸಹಕರಿಸಬೇಕು ಅನ್ನುವಂಥದ್ದು ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ. ನಮ್ಮ ವೇದಿಕೆಯಲ್ಲಿ ಕೂಡ ಸುಮಾರು ಜನ ಇದನ್ನ ನೀವು ನೋಡಿದೀರಾ, ನಾನು ಈಗಾಗಲೇ ಹೇಳಿದ ಹಾಗೆ ಗೊತ್ತಿದೆ ನಿಮ್ಗೆ ಈ ಕ್ಷೇತ್ರದ ಮಹಿಮೆ. ಈ ಶ್ರೀ Sharada Kala Vedike ವತಿಯಿಂದ ನಾವು ಈ ಕೆಲಸದಲ್ಲಿ ಕೈ ಜೋಡಿಸೋಣ ಅನ್ನುವಂಥದ್ದು ನಮ್ಮ ಒಂದು ಸದುದ್ದೇಶ ಆಗಿದೆ ದೇವಸ್ಥಾನದ. ಆದ್ರಿಂದ ನಾವೆಲ್ಲರೂ ಸೇರ್ಬಿಟ್ಟು ನಮ್ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ನಮ್ ಕೈಲಾದಷ್ಟನ್ನ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ನಾವು ನೀಡೋಣ ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ದೇವಸ್ಥಾನದ ಹೆಸರಿನಲ್ಲಿ ಒಂದು ಅಕೌಂಟ್ ಅನ್ನ ಅವರು ನಿರ್ಮಾಣ ಕ್ರಿಯೇಟ್ ಮಾಡಿದ್ದಾರೆ.
ಹೌದು
ಸೊ ಅಕೌಂಟ್ ಡೀಟೇಲ್ಸ್ ಮತ್ತೆ ಏನೇನ್ ಬೇಕೋ ಅದೆಲ್ಲವನ್ನ ಕೂಡ ನಾವು ನಿಮ್ಗೆ ಪೋಸ್ಟರ್ ನಲ್ಲಿ ಹಾಕಿ ನಿಮಗೆ ತಿಳಿಸ್ಕೊಡ್ತೀವಿ.
ನಮ್ಮ ಸದಸ್ಯರಲ್ಲಿ ಮನವಿ ಏನು ಅಂತಂದ್ರೆ, ಯಾರು ಕೂಡ ನಿಮ್ಗೆ ಆಸಕ್ತಿ ಇರುವವರು, ಇದಕ್ಕೆ ನಾವು ಸಹಾಯ ಮಾಡಬೇಕು ಅನ್ನುವಂತಹ ಮನಸ್ಸಿರೋರು ನೀವೇನ್ ಮಾಡ್ಬೇಕು ಅಂದ್ರೆ ಗೂಗಲ್ ಪೇ ಅಥವಾ ಫೋನ್ ಪೇ ಯಾವುದು ಕೂಡ ಇಲ್ಲ. ಯಾಕೆಂದ್ರೆ ಅದು ದೇವಸ್ಥಾನದ ಹೆಸರಲ್ಲಿ ಅವರು ಕ್ರಿಯೇಟ್ ಮಾಡಿರುವಂತಹ ಒಂದು ಅಕೌಂಟ್ ಆಗಿರೋದ್ರಿಂದ ನೀವು ಡೈರೆಕ್ಟ್ ಆಗಿ ಬ್ಯಾಂಕ್ ಟ್ರಾನ್ಸ್ಫರ್ನೇ ಮಾಡ್ಬೇಕಾಗತ್ತೆ, ಅಕೌಂಟ್ಗೆ ನೀವು ಹಾಕ್ಬೇಕಾಗತ್ತೆ. ಸೊ ಇದಕ್ಕೆ ನಿಮ್ಗೆ ಒಂದು ನೀವು ಹಾಕಿದೀವಿ, ನೀವು ದುಡ್ಡು ಹಾಕಿದ ತಕ್ಷಣ ಅದು ನಮ್ಗೆ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನಮ್ಮ ಶಾರದಾ ಕಲಾ ವೇದಿಕೆಯ ನಂಬರ್ಗೆ ನೀವು ಅದನ್ನ ಕಳಿಸ್ಕೊಟ್ರೆ ನಿಮ್ಗೆ ರೆಸೀಟ್ ಸಿಗತ್ತೆ, ಜೊತೆಗೆ ನಿಮ್ಗೆ ಅದಕ್ಕೆ ಪ್ರಸಾದ ಕೂಡ ತಲುಪತ್ತೆ ಅನ್ನುವಂಥದ್ದು ಇವತ್ತಿನ ಮುಖ್ಯ ವಿಚಾರ.
ಹೌದು,
ಜೊತೆಗೆ ನವರಾತ್ರಿ ಸಮಯ ಇದೀಗ ದಸರಾ ಸಮಯ, ನವರಾತ್ರಿ ಕೂಡ ಈ ವಾರಾಹಿ ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ಇದನ್ನ ಬಹಳ ವಿಶೇಷ ಇದು.
ಬಹಳ ವಿಶೇಷ. ಹೌದು.
ದಿನನಿತ್ಯ ವಿಶೇಷವಾದಂತಹ ಸೇವೆಗಳು, ಪೂಜೆಗಳು ಇಲ್ಲಿ ನಡೆಯುತ್ತೆ. ಇಲ್ಲಿ ಈ ನವರಾತ್ರಿಯಲ್ಲಿ ನಡೆಯುವಂತಹ ಸೇವೆಗಳಿಗೆ ವಿಶೇಷವಾದ ಶಕ್ತಿ ಕೂಡ ಇದೆ ಅನ್ನುವಂತಹ ಪ್ರತೀತಿ ಇದೆ. ನಿಮ್ಮಲ್ಲಿ ಯಾರಾದ್ರೂ ಸೇವೆ ಮಾಡಿಸ್ಬೇಕು, ಪೂಜೆ ಮಾಡಿಸ್ಬೇಕು, ಇನ್ನೇನಾದ್ರೂ ದೇವಿಯ ಹೆಸರಲ್ಲಿ ನಾವೇನಾದ್ರೂ ಒಂದು ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನೀವು ಅದಕ್ಕೂ ಕೂಡ ಮಾಡಬಹುದು. ನಾವು ಅದರ ಬಗ್ಗೆ ಸಂಬಂಧಿಸಿದಂತ ಎಲ್ಲಾ ಡೀಟೇಲ್ಸ್ ನ ಕೂಡ ನಾವು ಪೋಸ್ಟ್ ಮಾಡ್ತೀವಿ ನಮ್ಮ ಗ್ರೂಪ್ ನಲ್ಲಿ. ನಿಮ್ಗೆ ನೀವು ಅದಕ್ಕೂ ಕೂಡ ನೀವು ಅಮೌಂಟ್ ಇಷ್ಟು ಅಂತ ಅವರು ಹಾಕಿರ್ತಾರೆ, ನೀವು ಅದನ್ನ ಪೇ ಮಾಡಿದ್ರೆ ನಿಮ್ಗೆ ರೆಸೀಟ್ ಸಿಗತ್ತೆ, ಜೊತೆಗೆ ಅಲ್ಲಿಂದ ಪ್ರಸಾದ ತಲುಪತ್ತೆ. ನಿಮ್ಗೆ ಅದು ನಾವು ಹಾಕುವಂತ ಪೋಸ್ಟರ್ ನಲ್ಲಿ ನಂಬರ್ ಇರತ್ತೆ, ಬೇಕು ಅಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು.
ಸೊ ಅವರವರ ಡೀಟೇಲ್ಸ್ ಒಂದು ಕಳಿಸ್ಬೇಕಾಗತ್ತೆ, ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಏನೇ ಇದ್ರು.
ನಕ್ಷತ್ರ, ಗೋತ್ರ.
ಸೊ ಅದೇ ಅವರು ಕೊಟ್ಟಿರುವಂತಹ ನಂಬರ್ಗೆ ನೀವು ಕಳಿಸಿದಾಗ, ವಾಟ್ಸಪ್ ಮೂಲಕನೋ ಯಾವ ರೀತಿ ಕಳಿಸಿದಾಗ ನಿಮ್ಮ ಒಂದು ಹೆಸರಲ್ಲಿ ಏನ್ ಸೇವೆಗೆ ನೀವು ಹೇಳಿರ್ತೀರೋ ಆ ಸೇವೆ ಆಗತ್ತೆ.
ಹೌದು.
ನಂತರದಲ್ಲಿ ಪ್ರಸಾದ ಕೊಡೋ ತಲುಪಿಸುವಂತ ವ್ಯವಸ್ಥೆ ಕೂಡ ಆಗತ್ತೆ. ವಾರಾಹಿ ದೇವಸ್ಥಾನ ಬಹಳಷ್ಟು ಜನ ನೋಡಿದಾರೆ, ನಮ್ಮ ವೇದಿಕೆಯಲ್ಲಿ ಇದ್ದಾರೆ.
ಹ್ಮ್
ಯಾಕೆಂದ್ರೆ ನಾವು ಕಳೆದ ಬಾರಿ ಮತ್ತೆ ಅದರ ಹಿಂದಿನ ಬಾರಿ 2 ವರ್ಷದಲ್ಲೂ ಕ್ಷೇತ್ರ ಪರಿಚಯ ಅಂತ ಒಂದು ಥೀಮ್ ಕೊಟ್ಟಿದ್ವಿ. ಸೊ ಅದು ವರ್ಷ ವರ್ಷ ನಾವು ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಈ ವರ್ಷ ಕೂಡ ಕ್ಷೇತ್ರ ಪರಿಚಯ ಥೀಮ್ ಇರುತ್ತೆ.
ಹ್ಮ್ ಹ್ಮ್
ಸೊ ಏನು ಇದರ ಮುಖ್ಯ ಉದ್ದೇಶ ಅಂತಂದ್ರೆ, ಸೊ ನಮ್ಮ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಅನೇಕ ಕ್ಷೇತ್ರಗಳು ನಾವು ನೋಡಬಹುದು, ಬಹಳಷ್ಟು ಕ್ಷೇತ್ರಗಳಿದೆ. ಒಂದಷ್ಟು ಕ್ಷೇತ್ರ ಬಹಳ ದೊಡ್ಡ ಮಟ್ಟದಲ್ಲಿದೆ, ಬಹಳಷ್ಟು ಜನಕ್ಕೆ ಪರಿಚಿತವಾಗಿದೆ. ಆದ್ರೆ ಇನ್ನೊಂದು ಚಿಕ್ಕ ಚಿಕ್ಕ ಕ್ಷೇತ್ರಗಳು ಆದ್ರೆ ಅಷ್ಟೇ ಪವರ್ಫುಲ್ ಇರುವಂತದ್ದು ಬಹಳಷ್ಟು ಜನಕ್ಕೆ ಪರಿಚಯ ಇಲ್ಲ. ಹಾಗಾಗಿ ಈ ರೀತಿ ಎಲ್ಲಾ ಒಂದು ಕ್ಷೇತ್ರಗಳು, ದೇವಸ್ಥಾನಗಳು ಹೊರಗೆ ಬರಬೇಕು ಅನ್ನೋ ಉದ್ದೇಶದಿಂದ ಆ ಒಂದು ಕ್ಷೇತ್ರ ಮಹಿಮೆ ಅಂತ ಪರಿಚಯ ಅಂತ ಹೇಳಿ ಒಂದು ಥೀಮ್ ಕೊಡುವಂತ ಒಂದು ನಾವು ಪ್ಲಾನ್ ಮಾಡಿದ್ವಿ, ಅದನ್ನ ಕೊಡ್ತಾ ಇದ್ವಿ. ಸೊ ಈ ಥೀಮ್ ನಲ್ಲಿ ಒಂದಷ್ಟು ಜನ ಭಾಗವಹಿಸಿದ್ರು, ವರಾಹಿ ಬಗ್ಗೆ ಹಾಕಿದ್ರು.
ವಾರಾಹಿ ಬಗ್ಗೆ. ಹೌದು
ಹಳೆ ಪೋಸ್ಟ್ ಯಾವ್ದಾರ ಇದ್ರೆ ನೀವು ಓದ್ಬೋದು, ಯಾವ ರೀತಿ ಒಂದು ಶಕ್ತಿ ಇದೆ ಆ ದೇವರಲ್ಲಿ, ಭಕ್ತಾದಿಗಳಿಗೆ ಹೋದ್ರೆ ಯಾವ ರೀತಿ ಪರಿಹಾರ ಸಿಗುತ್ತೆ. ಸೊ ಇದೆಲ್ಲ ಕೂಡ ನಮ್ಮ ಒಂದು ಥೀಮ್ ನಲ್ಲಿ ಸದಸ್ಯರು ಮೆನ್ಷನ್ ಮಾಡಿದ್ರಿ.
ಹೌದು
ಎಲ್ಲಿ ಬರುತ್ತೆ ಅಂತ ತುಂಬಾ ಈಸಿಯಾಗಿ ಹೇಳ್ಬಿಡ್ತೀನಿ ನಿಮ್ಗೆ. ಚಿಕ್ಕಮಗಳೂರು, ಶೃಂಗೇರಿ ಬಹಳಷ್ಟು ಜನ ಓಡಾಡಿರ್ತೀರ.
ಹೌದು
ಶೃಂಗೇರಿ ಹೊರನಾಡು ಭಾಗದಲ್ಲಿ ತುಂಬಾ ಜನ ಓಡಾಡಿರ್ತೀರ, ಶಾರದಾಂಬ ದೇವಸ್ಥಾನಕ್ಕೆ ಹೋಗಿರ್ತೀರ.
ಚಿಕ್ಕಮಗಳೂರು ಶೃಂಗೇರಿ ಅಂದ್ರೆ ಶೃಂಗೇರಿಯಿಂದ 5-6 ಕಿಲೋಮೀಟರ್ ಮೊದಲು ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಮೊದಲು ಒಂದು ಗಣಪತಿ ದೇವಸ್ಥಾನ ಬರುತ್ತೆ, ದೊಡ್ಡ ಹೊನ್ನೆ ಅಂತ ಬೋರ್ಡ್ ಇದೆ. ಅಲ್ಲಿ ಬಲಕ್ಕೆ ನೀವು 1 ಕಿಲೋಮೀಟರ್ ಇಲ್ಲ, 1 ಕಿಲೋಮೀಟರ್ ಅಷ್ಟು ಹೋದ್ರೆ ಅಲ್ಲೇ ಈ ಒಂದು ಸನ್ನಿಧಿ ಇರುವಂತದ್ದು, ಈ ದೇವಿ ಇರುವಂತದ್ದು.
ಇಲ್ಲ.
ಸೊ ಆ ಒಂದು ದೇವಿಯನ್ನ ಇವಾಗ ಮತ್ತೆ ಪುನರ್ನಿರ್ಮಾಣ ಕಾರ್ಯಕ್ಕಾಗಿ ಎಲ್ಲರೂ ಕೈ ಜೋಡಿಸಿ ಅಂತ ನಮ್ಮ ಮನವಿ. ಸೊ ನಮ್ಮ ವೇದಿಕೆ ಸದಸ್ಯರು ಬಹಳಷ್ಟು ಒಂದು ನಂಬಿಕೆ, ಭಕ್ತಿ ಎಲ್ಲರಲ್ಲಿ ಸದಾ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಕೈ ಜೋಡಿಸಿ ಒಂದಷ್ಟು ಪುಣ್ಯನ ಸಂಪಾದನೆ ಮಾಡೋಣ ಅಂತ ಹೇಳಿ ನನ್ನ ಒಂದು ಮನವಿ ನಿಮ್ಮಲ್ಲಿ. ಹಾಗೆ ರಾಧವರು ಹೇಳ್ದಾಗೆ ಸೊ ಹೇಗೆ ಇದನ್ನ ಸಲ್ಲಿಸಬೇಕು, ಹೇಗೆ ತಲುಪಿಸ್ಬೇಕು ಅಂತ ಬಹಳಷ್ಟು ಜನಕ್ಕೆ ಒಂದು ಕ್ವಶನ್ ಮಾರ್ಕ್ ಇದ್ರೆ, ನಾವು ಈ ನೇರ ಪ್ರಸಾರ ಮುಗಿದ ತಕ್ಷಣ ಅದರ ಡೀಟೇಲ್ಸ್ ಎಲ್ಲದೂ ನಾವು ಪೋಸ್ಟ್ ಮಾಡಿ ಹಾಕ್ತೀವಿ. ಜೊತೆಗೆ ಅಕೌಂಟ್ ಡೀಟೇಲ್ಸ್ ಇರ್ಬೋದು, ಮತ್ತೆ ದೇವಸ್ಥಾನದ ಬಗ್ಗೆ ಮಾಹಿತಿ ಇರ್ಬೋದು, ಮತ್ತೆ ಯಾವ ರೀತಿ ಕೆಲಸ ಇವಾಗ ನಡೀತಾ ಇದೆ ಅದ್ರ ಬಗ್ಗೆ ಇರ್ಬೋದು. ದೇವಿ ಫೋಟೋ ಕೂಡ ಹಾಕ್ತೀವಿ. ಯಾರೊಬ್ರು ಕಮೆಂಟ್ ಮಾಡಿದ್ರು ದೇವಿ ಫೋಟೋ ಹಾಕಿ ಅಂತ ಕಮೆಂಟ್ ಮಾಡ್ತಾ ಇದ್ರೆ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ದೇವಿ ಫೋಟೋ ಕೂಡ ಬಹಳ ಬಹಳ ಸುಂದರವಾಗಿದೆ, ಅಲಂಕಾರಯುತವಾಗಿದೆ ದೇವಿ ಫೋಟೋ. ನೀವು ನೋಡಿದ್ರೆ ನಿಮ್ಗೆ ಅನ್ಸತ್ತೆ, ಎಷ್ಟು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಎಷ್ಟು ಒಂದು ಒಂದು ವೈಬ್ ಸಿಗತ್ತೆ.
ಹೌದು
ಸೊ ಆ ರೀತಿಯಾಗಿರುವಂತಹ ಒಂದು ದೇವಿ ಫೋಟೋ ಕೂಡ ಹಾಕ್ತೀವಿ. ಎಲ್ಲ ಡೀಟೇಲ್ಸ್ ಇದಾದ್ಮೇಲೆ ಹಾಕ್ತೀವಿ. ನಂತರದಲ್ಲಿ ಅಲ್ಲಿ ಕೊಟ್ಟಿರುವಂತಹ ಒಂದು ಕಾಂಟ್ಯಾಕ್ಟ್ ಏನಿರುತ್ತೆ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಫೋನ್ ಮಾಡಿ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಒಂದು ಸಹಕಾರ ಕೊಡ್ಬೋದು, ಡೀಟೇಲ್ಸ್ಗೆ ನೀವು ತಲುಪಿಸ್ಬೋದು. ಹಾಗೆ ನೀವು ತಲುಪಿಸಿದ ನಂತರ ಸ್ಕ್ರೀನ್ ಶಾಟ್ ಕಳಿಸಿದ್ರೆ, ನಮ್ಮ ವೇದಿಕೆಯ ನಂಬರ್ಗೆ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮಗೆ ಒಂದು ರೆಸಿಪ್ಟ್ ಕಳಿಸುವಂತ ವ್ಯವಸ್ಥೆ ಕೂಡ ಮಾಡ್ತೀವಿ. ಇದಿಷ್ಟು ಈ ಒಂದು ದೇವಿಯ ಪುನರ್ನಿರ್ಮಾಣ ಕಾರ್ಯದ ಒಂದು ಮಾಹಿತಿ.
ಹೌದು. ಯಾರಾದ್ರೂ ಅಂದ್ರೆ ಇದು ನಾವು ಜೀರ್ಣೋದ್ಧಾರಕ ಆಗಿ ಅದಕ್ಕೋಸ್ಕರ ನಾವು ಕೇಳ್ತಾ ಇರುವಂತಹ ಸಹಕಾರ ಜೊತೆಯಲ್ಲಿ ಭೇಟಿ ಕೊಡದೇ ಇರೋರು ದಯವಿಟ್ಟು ಒಮ್ಮೆಯಾದ್ರೂ ಕೂಡ ವಾರಾಹಿ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು.
ನಾನೀಗ ಅದನ್ನೇ ಹೇಳೋಣ ಅಂತ ಹೊರಟೆ, ಮರ್ತೋಯ್ತು. Thank you ನೆನಪಿಸಿದ್ದಕ್ಕೆ. ಏನಂತಂದ್ರೆ, ಸಾಧ್ಯವಾದರೆ ಭವಿಷ್ಯದಲ್ಲಿ ಅಂತಹ ಕಾಲ ಒದಗಿ ಬಂದರೆ ಎಲ್ಲರನ್ನೂ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಮಾಡೋಣ ಅಂತ. ಆ ಕ್ಷೇತ್ರಕ್ಕೆ ಬಹಳ ಸುಂದರವಾಗಿದೆ, ಅದ್ಭುತವಾಗಿದೆ.
ಖಂಡಿತ
ಆ ದೇವಿ ಎಷ್ಟು ಒಂದು ಶಕ್ತಿಯುತೇನೋ ಅಷ್ಟೇ ಬ್ಯೂಟಿಫುಲ್ ಆಗಿದೆ ಆ ಸರೌಂಡಿಂಗು.
ಹೌದು. ಅದು ಮಲೆನಾಡಿನ ಮಡಿಲಲ್ಲಿರುವಂತಹ ಶಕ್ತಿ ಸ್ವರೂಪಿಣಿ ಭಗವತಿ ವಾರಾಹಿ, ಬಹಳ ಸುಂದರವಾದಂತಹ ಜಾಗ, ದೇವಾಲಯ ಕೂಡ.
ಹೌದು,
ಅದರಿಂದ ಎಲ್ಲರೂ ಹೋಗದೆ ಇರೋರು ನಾವು ಭವಿಷ್ಯದಲ್ಲಿ ಒಂದು ಮಾಡೋಣ, ಕೊಡ್ಲಿ ಅಂತ ಅಷ್ಟೇ.
ಖಂಡಿತ ಒಂದು ವ್ಯವಸ್ಥೆ ಮುಂದೆ ಮಾಡುವಂತ ಶಕ್ತಿ ದೇವರು ನಮಗೆ ಕೊಡ್ಲಿ. ಸೊ ನನಗೂ ಬಹಳ ಆಸೆ ಇದೆ ಎಲ್ಲರನ್ನೂ ಕರ್ಕೊಂಡು ಹೋಗುವಂತ ಒಂದು ಕರ್ಕೊಂಡು ಹೋಗ್ಬೇಕು ಅಂತ. ನೀವು ಕೂಡ ಹೋಗಿ ಬರ್ಬೋದು, ಫ್ರೀ ಇದ್ದವರು, ಆ ಸರೌಂಡಿಂಗ್ ಅಲ್ಲಿ ಇರೋರು ಎಲ್ಲಿ ಏನು ಅಂತ ನೋಡ್ಕೊಂಡು ಹೋಗಿ ಬರ್ಬೋದು. ಲೊಕೇಶನ್ ಕೂಡ ಹಾಕ್ತೀವಿ ನಾವು.
ಸೊ ಇಷ್ಟು
ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ. ಇನ್ನು ನವರಾತ್ರಿ, ನಮ್ಮ ವೇದಿಕೆಯಲ್ಲಿರುವಂತಹ ನವರಾತ್ರಿ ಥೀಮ್ ಬಗ್ಗೆ ಸತ್ಯ ತಿಳಿಸ್ಕೊಡ್ತಾರೆ.
ನವರಾತ್ರಿ. ಹಾಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಯಾವುದೇ ರೀತಿಯ ಒತ್ತಾಯ ಯಾರಿಗೂ ಇಲ್ಲ.
ಹೌದು, ಖಂಡಿತ.
ಇದು ದೇವರ ಕಾರ್ಯ. ನಿಮ್ಮ ನಿಮ್ಮ ಸಹಕಾರ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ ನೀವು ಮಾಡ್ಬೋದು. ಆದ್ರೆ ಒಂದು ಹೇಳಬೇಕು ಅಂದ್ರೆ, ನಾವು ನಮ್ಮ ದೇವಸ್ಥಾನ, ಭರತ ಭೂಮಿಯಲ್ಲಿ ಹುಡುವಂತ ನಾವು ಇದನ್ನೆಲ್ಲ ಒಂದು ಕಾಪಾಡ್ಕೊಳ್ಳೋದು, ಇದರ ಒಂದು ಶುಭ ಕಾರ್ಯಗಳಿಗೆ ಕೈ ಜೋಡಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.